ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಶಂಶೀರ್ ಬುಡೋಳಿ. ಪ್ಲೇ ಆಫ್ ಕನಸಿನ ಗುರಿಯೊಂದಿಗೆ ಇರುವಂತಹ, ಜೊತೆಗೆ ಸತತ ಐದು ಪಂದ್ಯಗಳನ್ನು ಗೆದ್ದು ಬೀಗಿರುವಂತಹ ಸಂಭ್ರಮದಲ್ಲಿರುವಂತಹ ಆರ್ ಸಿ ಬಿ ತಂಡಕ್ಕೆ ಕೊನೆಯ ಹಂತದಲ್ಲಿ ಶಾಕ್ ಎದುರಾಗಿದೆ. ಆರ್ ಸಿ ಬಿ ತಂಡದ ಎರಡು ಪ್ರಮುಖ ಆಟಗಾರರು ತಂಡವನ್ನು ಬಿಟ್ಟು ಹೋಗಿದ್ದಾರೆ. ಅರೆ, ಯಾತಕ್ಕೆ ಅಂತ ನೀವು ಚಿಂತೆ ಪಡ್ತಾ ಇದ್ದೀರಾ? ಐದು ಪಂದ್ಯಗಳನ್ನು ಗೆದ್ದು ನಿರ್ಣಾಯಕ ಹಂತದಲ್ಲಿರುವಂತಹ ಆರ್ ಸಿ ಬಿ ತಂಡಕ್ಕೆ ಇದೊಂದು ರೀತಿ ಬಿಗ್ ಶಾಕ್ ಅಂತ ಹೇಳ್ಬೋದು, ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಯಾಕಂದ್ರೆ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಜೀವಾಳ ಎನಿಸಿಕೊಂಡಿರುವಂತಹ ಇಂಗ್ಲೆಂಡ್ನ ಸ್ಟಾರ್ ಬ್ಯಾಟ್ಸ್ಮನ್ will Jacks ಹಾಗೂ ವೇಗಿ ರೀಸ್ ಟೋಪ್ಲಿ ತಮ್ಮ ತವರಿಗೆ ಆರ್ ಸಿ ಬಿ ತಂಡವನ್ನ ಬಿಟ್ಟು ಹೋಗಿದ್ದಾರೆ. ಈ ಇಬ್ಬರಲ್ಲಿ will Jacks ಅಲಭ್ಯತೆ ಆರ್ ಸಿ ಬಿಗೆ ಬರಸಿಡಿಲು ಬಡಿದಂತಾಗಿದೆ, ದೊಡ್ಡ ಹೊಡೆತವನ್ನ ನೀಡಿದಂತಾಗಿದೆ. ಒಟ್ಟಾರೆಯಾಗಿ ಈ ಇಬ್ಬರು ಆಟಗಾರರ ಅಲಭ್ಯತೆ ಬಹುದೊಡ್ಡ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆಂದ್ರೆ R C B play off ಕನಸನ್ನ ಜೀವಂತವಾಗಿರಿಸಿಕೊಳ್ಳಬೇಕೆಂದ್ರೆ ಇದೇ ಮೇ ಹದಿನೆಂಟರಂದು ನಡೆಯಲಿರುವ ಸಿ ಎಸ್ ಕೆ ವಿರುದ್ಧದ ಪಂದ್ಯವನ್ನ ಗೆಲ್ಲಲೇಬೇಕಾಗಿದೆ. ಆ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆದರೆ ಆ ಪಂದ್ಯಕ್ಕೂ ಮುನ್ನ ಈ ಇಬ್ಬರು ಆಂಗ್ಲ ಆಟಗಾರರು ತಂಡವನ್ನ ತೊರೆದು ಹೋಗಿದ್ದಾರೆ. ಎಲ್ರಿಗೂ ಟೆನ್ಷನ್ ಶುರುವಾಗಿದೆ. ಇವತ್ತಿನ ಸದ್ಯದ ಅಪ್ಡೇಟ್ ಆಗಿರುವಂಥದ್ದು. ಈ ಬಗ್ಗೆ ಆರ್ ಸಿ ಬಿ ಫ್ರಾಂಚೈಸಿ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಈ ಕುರಿತು ಒಂದು ಮಾಹಿತಿಯನ್ನು ಹಂಚಿಕೊಂಡಿದೆ. ಅಂದ್ರೆ will Jacks ಹಾಗೂ ರಿಸ್ ಟೋಪ್ಲಿ ಇವರು ಅಂತಾರಾಷ್ಟ್ರೀಯ ಕರ್ತವ್ಯಗಳಿಗಾಗಿ ಕ್ಯಾಂಪನ್ನು ತೊರೆದು ತವರಿಗೆ ಹೋಗ್ತಾ ಇದ್ದಾರೆ. ಹೀಗಾಗಿ ನಾವು ಅವರಿಗೆ ಶುಭವನ್ನು ಹಾರೈಕೆ ಮಾಡ್ತೀವಿ. ಈ I P L ಶಿಬಿರದಲ್ಲಿ ಮತ್ತು ಮೈದಾನದಲ್ಲಿ ನೀವಿಬ್ರು ಅದ್ಭುತ ಆಟವನ್ನ ಪ್ರದರ್ಶನ ಮಾಡಿದ್ದೀರಿ. ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಮಾಡ್ತೀವಿ ಅಂತ ಆರ್ ಸಿ ಬಿ ಫ್ರಾಂಚೈಸಿ ಬರೆದುಕೊಂಡಿರುವಂಥದ್ದು. ಜೊತೆಗೆ ಅಂತಾರಾಷ್ಟ್ರೀಯ ಒಂದು ಆ, ಆ ಕರ್ತವ್ಯ ಹಿನ್ನೆಲೆಯಲ್ಲಿ ಅವರು ಆರ್ ಸಿ ಬಿ ತಂಡವನ್ನ I P L ಪಂದ್ಯವನ್ನ ಅರ್ಧದಲ್ಲಿ ಬಿಟ್ಟು ಹೋಗಿರುವಂಥದ್ದು. ಜೊತೆಗೆ ಒಂದು ವರದಿ ಪ್ರಕಾರ ಭಾನುವಾರದಂದು ನಡೆದಂತಹ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದ ನಂತರ ಈ ಇಬ್ಬರು ಆಟಗಾರರು ಇಂಗ್ಲೆಂಡ್ಗೆ ವಿಮಾನವನ್ನ ಹತ್ತಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ಈಗಾಗಲೇ ಅವರು ಆ, ಇಂಗ್ಲೆಂಡ್ಗೆ ಹೋಗಿ ಆಗಿದೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈ ಇಬ್ಬರಲ್ಲದೆ ಇಂಗ್ಲೆಂಡ್ನ ಇತರ ಆಟಗಾರರಾದ ಜೋಸ್ ಬಟ್ಲರ್, ಲಿಯಮ್ ಲಿವಿಂಗ್ ಸ್ಟೋನ್ ಕೂಡ ಅವ ತವರಿಗೆ ಹೋಗಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ವಾಸ್ತವ ಏನೆಂದರೆ ಇದೇ ಮೇ ಇಪ್ಪತ್ತ ಎರಡರಿಂದ ಇಂಗ್ಲೆಂಡ್ ತಂಡ ಪಾಕಿಸ್ತಾನದ ವಿರುದ್ಧ ಐದು ಪಂದ್ಯಗಳ ಟ್ವೆಂಟಿ ಟ್ವೆಂಟಿ ಸರಿಯನ್ ಸರಣಿಯನ್ನು ಆಡಬೇಕಾಗಿದೆ. ಹೀಗಾಗಿ ಮುಂಬರುವ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಗೆ ಸಿದ್ಧತೆ ಮಾಡಿಕೊಳ್ಳೋಕೆ ಇಂಗ್ಲೆಂಡ್ ತಂಡಕ್ಕೆ ಇದು ಪ್ರಮುಖ ಸರಣಿಯಾಗಿರುವಂಥದ್ದು. ಅದಕ್ಕೆ ಒಂದು ಪ್ರಿಪರೇಷನ್ ಕೂಡ ಇಲ್ಲಿಂದಲೇ ಆರಂಭ ಆಗುವಂಥದ್ದು. ಹೀಗಾಗಿ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಗೆ ಆಯ್ಕೆಯಾಗಿರುವ ತಂಡದಲ್ಲಿರುವಂತಹ ಆಟಗಾರರು ಇದೀಗ I P L ಅನ್ನು ಅರ್ಧದಲ್ಲೇ ತೊರೆದು ತಮ್ಮ ದೇಶಕ್ಕೆ ಹೋಗಿರುವಂಥದ್ದು. ಇದು ವಾಸ್ತವ ಈ ಒಂದು ಕಾರಣ ಆಗಿರುವಂಥದ್ದು. ಜೊತೆಗೆ ರೀಸ್ ಟೋಪ್ಲಿ ಅಲಭ್ಯತೆ ಆರ್ ಸಿ ಬಿಗೆ ಹೆಚ್ಚು ಕಾಡಲ್ಲ ಅಂತ ಅಭಿಪ್ರಾಯ ಕೂಡ ಈ ಹೊತ್ತಲ್ಲಿ ಆರಂಭ ಆಗಿರುವಂಥದ್ದು. ಯಾಕಂದ್ರೆ ಈ ಆಟಗಾರ ಕೆಲವು ಆರಂಭಿಕ ಪಂದ್ಯಗಳನ್ನು ಮಾತ್ರ ಆಡಿದ್ರು, ಆದರೆ ಅವರ ಪ್ರದರ್ಶನ ಕಳಪೆಯಾಗಿದ್ದರಿಂದ ಅವರನ್ನ ತಂಡದಿಂದ ಹೊರಗಿಡಲಾಗಿತ್ತು. ಆದರೆ will Jacks ಅನುಪಸ್ಥಿತಿ ಆರ್ ಸಿ ಬಿಗೆ ಒಂದು ದೊಡೆತ ದೊಡ್ಡ ಹೊಡೆತ ನೀಡುತ್ತೆ ನೀಡುತ್ತೆ ಅಂತ ಲೆಕ್ಕಾಚಾರ ಶುರುವಾಗಿರುವಂಥದ್ದು ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆರ್ ಸಿ ಬಿ ಸತತ ಐದು ಗೆಲುವು ದಾಖಲಿಸುವಲ್ಲಿ ಜಾಕ್ಸ್ ಪಾತ್ರವು ಪ್ರಮುಖವಾಗಿ ಇರುವಂಥದ್ದು. ಇದನ್ನು ನೀವು ಮ್ಯಾಚ್ ಅನ್ನು ನೋಡುವಾಗ ಗಮನಿಸಿರಬಹುದು, ಜಾಕ್ಸ್ ಯಾವ ರೀತಿ ಆಡಿದ್ದಾರೆ ಎಂಬುದನ್ನು ನೀವು ಕೂಡ ನೋಡಿರ್ಬೋದು. ಇನ್ನು ಗುಜರಾತ್ ಟೈಟನ್ಸ್ ವಿರುದ್ಧ ಭರ್ಜರಿ ಶತಕ ಸಿಡಿಸಿದ್ದ ಜಾಕ್ಸ್ ನಿನ್ನೆಯ ಪಂದ್ಯದಲ್ಲಿ ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ನಲವತ್ತೊಂದು ರನ್ಗಳ ಅವಶ್ಯಕ ಇನ್ನಿಂಗ್ಸ್ ಅನ್ನ ಆಡಿದರು. ಆದರೆ ಇದೀಗ ಅವರ ಅನುಪಸ್ಥಿತಿ ತಂಡವನ್ನ ಕಾಡುವುದಂತೂ ಮುಂದಿನ ಪಂದ್ಯದಲ್ಲಿ ಸತ್ಯ ಅಂತ ಹೇಳ್ಬೋದು. I P ಎಲ್ನ ಲೀಗ್ ಹಂತದಲ್ಲಿ ಆರ್ ಸಿ ಬಿಗೆ ಕೇವಲ ಒಂದು ಪಂದ್ಯ ಮಾತ್ರ ಉಳಿದು ಇರುವಂತದ್ದು. ಇನ್ನು ಮುಂದಿನ ಪಂದ್ಯದಲ್ಲಿ ಸಿ ಎಸ್ ಕೆ ತಂಡವನ್ನ ಆರ್ ಸಿ ಬಿ ಎದುರಿಸ್ತಾ ಇದೆ. ಈ ಪಂದ್ಯಕ್ಕೆ will Jacks ಬದಲಿಗೆ ಯಾವ ಆಟಗಾರ ಆಡ್ತಾರೆ ಎಂಬುದು ಕೂಡ ಬಹಳಷ್ಟು ಕುತೂಹಲ ಮೂಡಿ ಮೂಡಿರುವಂಥದ್ದು. ಜೊತೆಗೆ ಈ ಇಂಗ್ಲೆಂಡ್ನ ಸ್ಟಾರ್ ಆಟಗಾರರು ಆರ್ ಸಿ ಬಿ ತಂಡವನ್ನ ಅರ್ಧದಲ್ಲೇ ತೊರೆದು ಹೋಗಿರುವಂತಹ ವಿಚಾರ ಅಧಿಕೃತವಾಗಿ ಇಂದು ಹೊರಬಿದ್ದಿದ್ದು, ಇದು ಏನು ಪ್ಲೇ ಆಫ್ ಗುರಿಯೊಂದಿಗೆ ಇರುವಂತಹ ಆರ್ ಸಿ ಬಿಗೆ ದೊಡ್ಡ ಹೊಡೆತ ಅಂತ ಹೇಳ್ಬೋದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.